Hi, good evening everyone, welcome back to Chandrika hair vlogs. ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಪ್ರತಿ ಸರಿ ನಾನು ಹೇಳುವಾಗ ಹೇಳ್ತಿದ್ದೆ, ಹೇರ್ ಗ್ರೋತ್ ಆಗಬೇಕು ಅಂತಂದರೆ ಮೇಲೆ ನಾವು ಏನು ಹೇರ್ಗೆ ಕೇರ್ ಮಾಡ್ತೀವೋ ಅದೇ ಥರ ಇಂಟೇಕ್ ಕೂಡ ಇರಬೇಕು ಅಂತ. ಸೊ ನಾವು ಏನೇನೆಲ್ಲ ತೊಗೋಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ವೀಡಿಯೋದಲ್ಲೇ ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾನೆ ಬರ್ತಾಯಿದ್ದೆ. ಸೊ ಅದೇ ನಿಮಗೆ ಒಂದು ಜ್ಯೂಸನ್ನ ಹೇಳೋಣ, ಅದು ತುಂಬ ಈಸಿ, ಎಲ್ಲನೂ ಒಟ್ಟಿಗೆ ತೊಗೊಳಕ್ಕಾಗಲ್ವಲ್ಲ. ಸೊ ಹಾಗಾಗಿ ಜ್ಯೂಸ್ ಆಗ್ಬೋದು, ಫುಡ್ ಆಗ್ಬೋದು, ಹೇಗೆ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನೊಂದು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಹೇರ್ ಗ್ರೋತ್ ಆಗಿ ಒಂದು ಸೂಪರಾಗಿರೋ ಒಂದು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಇದು ಜ್ಯೂಸ್ ಬಂದುಬಿಟ್ಟು ನಾವು ಕರಿ ಲೀವ್ಸು ಮತ್ತು ಆಮ್ಲ ಏನಿದೆ ಇದನ್ನೆಲ್ಲ ಡೈರೆಕ್ಟಾಗಿ ತಿನ್ನಿ ಅಂತ ಹೇಳಿದ್ರೆ ಯಾರೂ ತಿನ್ನಲ್ಲ. ಸೊ ನಾನು ಹಾಗಾಗಿ ಇದೊಂದು ಎಲ್ಲ ಯೂಸ್ ಮಾಡಿಬಿಟ್ಟು ಒಂದು ಜ್ಯೂಸನ್ನ ರೆಡಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಕರಿ ಲೀವ್ಸು ಮತ್ತು ಹಾಗೆ ಆಮ್ಲ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಫಸ್ಟಿಗೆ ವೀಡಿಯೋ ಹಾಕಿದ್ದೀನಿ. ಆಮ್ಲನ ನಾನು ಈ ಥರ ಪೀಸ್ ಮಾಡಿಬಿಟ್ಟು ಡ್ರೈ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ, ಡೈಲಿ ಒಂದು ತಿಂತೀನಿ ಅಂತ. ಸೊ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಇಲ್ಲಾಂದರೆ ಬೆಟ್ಟದ ನೆಲ್ಲಿಕಾಯಿ ನಿಮ್ಗೆ ಏನಾದರೂ ಸಿಕ್ಕರೆ ಹಸಿದು ಅದನ್ನು ಕೂಡ ಒಂದನ್ನು ಕಟ್ ಮಾಡಿ ಸ್ವಲ್ಪ ಮೆಣಸಿನ್ಕಾಳು, ಶುಂಠಿ, ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು ಇದೆಲ್ಲ ಸೇರಿ ಇದು ಒಂದು ಜ್ಯೂಸನ್ನ ರುಬ್ಕೊಂಬಂದು ಒಂದು ಜ್ಯೂಸ್ ರೆಡಿಯಾಗಿದೆ. ಸೊ ನೋಡಿ, ಈ ಥರ ಸ್ಟ್ರೈನ್ ತೊಗೊಂಡು ಸ್ಟ್ರೈನ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಸಾಲ್ಟ್ ಆ್ಯಕ್ಚುಲಿ ನಮಗೆ ಟೇಸ್ಟಿಗೋಸ್ಕರ. ಈ ಜ್ಯೂಸ್ ಆಯಿತು ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಕುಡಿಯೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ವೀಕ್ಲಿ ಒನ್ಸು ಟ್ವೈಸು ಈ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸಿಂಪಲ್ ಆ್ಯಂಡ್ ಈಸಿ, ನಿಜವಾಗ್ಲೂ ಇದರಿಂದ ಹೇರ್ ಗ್ರೋತ್ ಆಗುತ್ತೆ. ಹೇರ್ ಅಷ್ಟೇ ಅಲ್ಲ, ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಜ್ಯೂಸನ್ನ ನೀವು ಒಂದ್ಸರಿ ಟ್ರೈ ಮಾಡಿ.